ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಇಲ್ಲ ಸರ್, ನಾನು ಕರೆಕ್ಟಾಗಿರೋ ಮೆಡಿಸಿನ್ನ ಕೊಟ್ಟಿದ್ದೀನಿ ಅಂತ ಪೂಜಾ ಹೇಳಿದಾಗ, ನೀವು ಕರೆಕ್ಟಾಗಿರೋ ಮೆಡಿಸಿನ್ ಕೊಟ್ಟಿದ್ದಿದ್ರೆ ನನ್ನ ಮುಂದೆ ಹೀಗೆ ಬಿಹೇವ್ ಮಾಡ್ತಾ ಇರಲಿಲ್ಲ, ನೀವು ಸತ್ಯ ಒಪ್ಕೊಳ್ಳಲ್ಲ ಅನಿಸುತ್ತೆ, ಈಗಲೇ ಪೊಲೀಸರಿಗೆ ಕಾಲ್ ಮಾಡ್ತೀನಿ ಅಂತ. ಹಲೋ ಪೊಲೀಸ್ ಸ್ಟೇಷನ್ ಸರ್, ನಾನು ನಿಮ್ಗೊಂದು ಕಂಪ್ಲೇಂಟ್ ಕೊಡಬೇಕಿತ್ತು ಅಂತ ರಾಮ್ ಹೇಳುವಾಗ, ಪ್ಲೀಸ್ ಸರ್ ಹಾಗೆಲ್ಲ ಮಾಡಬೇಡಿ ಸರ್ ಅಂತಾಳೆ ಪೂಜಾ. ಸರಿ ಸರ್, ನಾನು ಅಲ್ಲಿಗೆ ಬಂದು ಕಂಪ್ಲೇಂಟ್ ಕೊಡ್ತೀನಿ ಅಂತ ರಾಮ್ ಕಾಲ್ ಕಟ್ ಮಾಡ್ತಾನೆ. ನಾನು ಈ ವಿಷಯನ ಸ್ಟೇಷನ್ವರೆಗೂ ತಗೊಂಡು ಹೋಗಬಾರ್ದು ಅಂದರೆ ಏನಾಗಿದೆ ಅಂತ ನನಗೆ ಕಂಪ್ಲೀಟಾಗಿ ಗೊತ್ತಾಗಬೇಕು ಅಂತಾನೆ ರಾಮ್. ಹೇಳ್ತೀನಿ ಸರ್, ಹೇಳ್ತೀನಿ, ಎಲ್ಲ ನಿಜ ಹೇಳಿಬಿಡ್ತೀನಿ. ಮಿನಿಸ್ಟರ್ಗೆ ರಾಂಗ್ ಮೆಡಿಸಿನ್ ಕೊಟ್ಟಿದ್ದು ನಾನಲ್ಲ ಸರ್ ಅಂತಾಳೆ ಪೂಜಾ. ಮತ್ತಿನ್ಯಾರು ಅಂತಾನೆ ರಾಮ್. ಅದು ಸ್ನೇಹ ಮೇಡಮ್ ಸರ್ ಅಂತಾಳೆ ಪೂಜಾ. ಏನು ಮಾತಾಡ್ತಿದ್ದೀರಾ ಅಂತಾನೆ ರಾಮ್. ನಿಜ ಸರ್, ಹೀಗೆಲ್ಲ ಆಗಿದ್ದು ಸ್ನೇಹ ಮೇಡಮಿಂದನೇ. ನಾನು ಹೇಳ್ತಾ ಇರೋದು ಯಾವುದೂ ಸುಳ್ಳಲ್ಲ ಸರ್. ಅವ್ರು ಮಾಡಿದ ರಾಂಗ್ ಮೆಡಿಸಿನ್ ಅವ್ರ ಟೇಬಲ್ ಮೇಲೆ ನನಗೆ ಸಿಕ್ತು. ಅವರಿಗೆ ಈ ವಿಷಯನ ರಾಮ್ ಸರ್ಗೆ ಹೇಳೋಣ ಅಂತ ನಾನು ಕೇಳಿಕೊಂಡೆ ಸರ್. ನನ್ನ ಕೆರಿಯರ್ನ ಸ್ಪಾಯ್ಲ್ ಮಾಡ್ತೀನಿ ಅಂತ ಹೆದರಿಸ್ಬಿಟ್ರು. ನನ್ನ ಕೈಲಿ ದುಡ್ಡು ಕೊಟ್ಟು ಆ ಕೆಲಸ ಬಿಡೋ ಥರ ಮಾಡಿದರು ಸರ್. ನನಗೆ ನನ್ನ ಕೆರಿಯರ್ ಇಂಪಾರ್ಟೆಂಟ್ ಸರ್, ಅದಕ್ಕೆ ಹೀಗೆಲ್ಲ ಮಾಡಿಬಿಟ್ಟೆ ಸರ್, ನನ್ನ ಕ್ಷಮಿಸ್ಬಿಡಿ ಸರ್ ಅಂತ ಕೈ ಮುಗಿತಾಳೆ ಪೂಜಾ. ಈಚೆ ಕಾವ್ಯ ಮಹಾದೇವನ ಹತ್ರ ಏನು ಪಿಕ ಪಿಕ ಅಂತ ನೋಡ್ಕೊಂಡು ನಿಂತಿದ್ಯಾ, ನೀನೇ ತಾನೇ ಕೆಲಸ ಮಾಡಿರೋದು ಅಂತಾಳೆ. ಯಾವ ಕೆಲಸ ಕಾವ್ಯ, ಗ್ಲಾಸ್ ಬೀಳಿಸಿದ್ದ ನಾ? ತಪ್ಪಾಯಿತು ತಪ್ಪಾಯಿತು, ನಾನಿನ್ನು ಬರ್ತೀನಿ ಅಂತ ಮಹಾದೇವ ಹೊರಡ್ತಾನೆ. ಮಹಾದೇವ, ತಪ್ಪಿಸ್ಕೊಂಡು ಎಲ್ಲಿಗೆ ಹೋಗ್ತಿದ್ಯಾ ನೀನು? ನಾನು ಗ್ಲಾಸ್ ಯಾರು ಬೀಳಿಸಿದ್ದು ಅಂತ ಕೇಳ್ತಾ ಇಲ್ಲ, ನನ್ನ ತಲೆಗೆ ಹೂವು ಯಾರು ಮುಡಿಸಿದ್ದು ಅಂತ ಕೇಳ್ತಾ ಇರೋದು. ನನ್ನ ಪ್ರಶ್ನೆಗೆ ಮೊದಲು ಉತ್ತರ ಕೊಡು ಅಂತಾಳೆ ಕಾವ್ಯ. ಹೋ, ಹೂವನಾ? ನೀನೇ ಎಲ್ಲೋ ಮುಡ್ಕೊಂಡಿರಬೇಕು, ಇಲ್ಲ ಅಂದರೆ ಆ ಹೂವಿಗೆ ನಿನ್ನ ಮೇಲೆ ಪ್ರೀತಿ ಹೆಚ್ಚಾಗಿ ಅದೇ ಬಂದು ಕೂತಿರಬೇಕು ಅಂತಾನೆ ಮಹಾದೇವ. ನಾನು ನಿನ್ನ ನಂಬ್ತೀನಿ, ಸುಮ್ಮನೆ ನಿನ್ನ ಬಿಟ್ಬಿಡ್ತೀನಿ ಅಲ್ವಾ? ನನ್ನ ತಲೆಗೆ ಹೂವು ಮೂಡ್ಸೋದಕ್ಕೆ ಎಷ್ಟು ಧೈರ್ಯ ನಿನಗೆ ಅಂತಾಳೆ ಕಾವ್ಯ. ಅದಕ್ಕೆ ಧೈರ್ಯ ಯಾಕಮ್ಮ ಬೇಕು, ಗುಂಡಿಗೆಲಿ ಪ್ರೀತಿ ಇದ್ದರೆ ಸಾಕು ಅಂತಾನೆ ಮಹಾದೇವ. ನಿನ್ನ ಪಿರುತಿ ಯಾರಿಗೆ ಬೇಕಾಗಿದೆ ಇಲ್ಲಿ, ನಿನ್ನ ಪ್ರೀತಿ ಇಲ್ಲಿ ಯಾರಿಗೂ ಬೇಕಿಲ್ಲ ಅಂತಾಳೆ ಕಾವ್ಯ. ಇಟ್ಕೋ, ಮುಂದೆ ಯಾವಾಗಾದರೂ ಬೇಕಾಯ್ತದೆ ನಿನ್ಗಾದಾಗ ವಾಪಸ್ ಕೊಡು ಅಂತಾನೆ ಮಹಾದೇವ. ವಾಟ್ ಅಂತಾಳೆ ಕಾವ್ಯ. ವಾಟು ಇಲ್ಲ ಏನು ಪಾಟು ಇಲ್ಲ, ಆ ಹೂವನ್ನು ನಾನು ಮುಡ್ಸಿಲ್ಲ, ನೀನೆಲ್ಲೋ ಮುಡ್ಕೊಂಡು ಮರ್ತ್ಬಿಟ್ಟಿದ್ಯಾ ಅನ್ಸುತ್ತೆ ಅಂತಾನೆ ಮಹಾದೇವ. ನನಗೆ ಗೊತ್ತಿಲ್ಲದೆ ಹೂವು ಮುಟ್ಕೊಳ್ಳೋ ಅಷ್ಟು ಮೈ ಮರ್ತಿಲ್ಲ ನಾನು ಅಂತಾಳೆ ಕಾವ್ಯ. ಈ ಅರಳು ಮರಳು ಆಗಿರಬೇಕು ನಿನಗೆ, ಇಲ್ಲ ಅಂದರೆ ಮೊನ್ನೆ ಕಾರಲ್ಲಿ ಬಿದ್ದಾಗ ತಲೆಗೆ ಪೆಟ್ಟು ಬಿದ್ದು ಹುಚ್ಚುಕಿಚ್ಚು ಹಿಡ್ದಿರಬೇಕು ನೋಡು, ನಾನಂತೂ ನಿನಗೆ ಹೂ ಮುಡ್ಸಿಲ್ಲ ಅಂತ ಮನಸ್ಸು ಸಾಹಸ ಎರಡೂ ನಾನು ಮಾಡಲ್ಲ, ನನ್ನ ಮೇಲೆ ಬರಬೇಡ ಅಂತ ಮಹಾದೇವ ಅಲ್ಲಿಂದ ಹೋಗ್ತಾನೆ. ನನಗೆ ಹುಚ್ಚು ಅಂತಾನಲ್ಲ, ಎಷ್ಟು ಧೈರ್ಯ ಇವನಿಗೆ ಅಂತಾಳೆ ಕಾವ್ಯ. ಈಚೆ ರಾಮ ಹಾಸ್ಪಿಟಲ್ಗೆ ಬಂದು, ಎಕ್ಸ್ಕ್ಯೂಸ್ ಮೀ ಸಿಸ್ಟರ್, ಸ್ನೇಹ ಅವರು ಎಲ್ಲಿ ಅಂತಾನೆ. ಸರ್, ಮೇಡಮ್ ಇವತ್ತು ಹಾಸ್ಪಿಟ್ಲಿಗೆ ಬಂದಿಲ್ಲ ಅಂತಾರೆ ಸಿಸ್ಟರ್. ಬಂದಿಲ್ವಾ? ಅಡ್ಮಿ ಅವರಿಗೆ ಒಂದು ಕಾಲ್ ಮಾಡಿ ಅವ್ರ ಹತ್ರ ಇಮಿಡಿಯೇಟಾಗಿ ಮಾತಾಡಬೇಕು ಅಂತಾನೆ ರಾಮ್. ಆಗ ಸಿಸ್ಟರ್ ಅವರಿಗೆ ಫೋನ್ ಮಾಡಿ ಬರೋ ಕೇಳ್ತಾಳೆ. ಅವ್ರು ಬರ್ತಾರೆ. ಸರ್ ಕರೆದನಂತೆ ಅಂದಾಗ, ನಿಮ್ಮಿಂದ ಒಂದು ಮುಖ್ಯವಾದ ಹೆಲ್ಪ್ ಆಗಬೇಕಿತ್ತು. ಮಿನಿಸ್ಟರ್ ಆ್ಯಂಜಿಯೋಪ್ಲಾಸ್ಟಿ ಮಾಡಿಸಿದ ದಿನದ ಕಂಪ್ಲೀಟ್ CCTV footage ನೋಡಬೇಕು ಈಗಲೇ ಅಂತಾನೆ ರಾಮ್. ಸರಿ ಬನ್ನಿ ಅಂತ ಹೋಗಿ CCTV ಫುಟೇಜ್ನ ನೋಡ್ತಾರೆ. ಏನಾಯಿತು ಅಂತಾನೆ ರಾಮ್. ಸರ್, ಅವತ್ತಿನ ಫುಟೇಜು ಡಿಲೀಟ್ ಆಗಿಬಿಟ್ಟಿದೆ ಸರ್ ಅಂತಾರೆ ಅಡ್ಮಿ.
ಡಿಲೀಟ್ ಆಗುತ್ತೆ, ಅದು ಹೇಗೆ? ಅವತ್ತಿನ ದಿನದ ಮಾತ್ರ ಅಂತಾನೆ ರಾಮ್. ನನಗೂ ಗೊತ್ತಾಗ್ತಿಲ್ಲ, ನೋಡ್ತಿದ್ದೀನಿ, ಯಾರೋ ಬೇಕು ಅಂತಲೇ ಡಿಲೀಟ್ ಮಾಡಿದ್ದಾರೆ ಸರ್ ಅಂತಾರೆ. ಇಲ್ಲಿನ CCTV ಫುಟೇಜ್ನ ಡಿಲೀಟ್ ಮಾಡಿಸೋಕ್ಕೆ ಸಾಧ್ಯ ಆಗೋದು ಸ್ನೇಹಾಗೆ ಮಾತ್ರ, ಉಳಿದವ್ರು ಯಾರಿಗೂ ಆ ಅಥಾರಿಟಿನೇ ಇಲ್ಲ. ಬಟ್ ಪೂಜಾನ ಮಾತು ನಂಬಿ ಸ್ನೇಹ ಮೇಲೆ ಹೇಗೆ ಅನುಮಾನ ಪಡೋದು ಅಂತ ರಾಮ್ ಯೋಚನೆ ಮಾಡುವಾಗ ಅಡ್ಮಿ ಅವರು ಯೋಚನೆ ಮಾಡಬೇಡಿ ಸರ್, ಸ್ಪೆಷಲ್ ವಾರ್ಡಲ್ಲಿ ಇನ್ನೊಂದು CCTV camera ಇದೆ, ಅಲ್ಲಿರುತ್ತೆ ಸರ್, ಚೆಕ್ ಮಾಡ್ತೀನಿ ಅಂತಾನೆ. ಓಕೆ, ಅದನ್ನು ಓಪನ್ ಮಾಡಿ ಅಂತಾನೆ ರಾಮ್. ಹಾಂ ಇದೆ ಸರ್ ಅಂತ ಓಪನ್ ಮಾಡ್ತಾರೆ. ಅದರಲ್ಲಿ ಸ್ನೇಹ ಡ್ರಿಪ್ಸ್ಗೆ ಇಂಜೆಕ್ಷನ್ ಕೊಡ್ತಾ ಇರೋದು ಬರುತ್ತೆ. ವೆಯ್ಟ್ ವೆಯ್ಟ್, ಸ್ನೇಹ ಕೈಲಿರೋ ಆ ಮೆಡಿಸಿನ್ ಬಾಟ್ಲ್ ಝೂಮ್ ಮಾಡಿ ಅಂತ ಅದನ್ನು ನೋಡಿ ಈ ಸ್ನೇಹ ರಾಂಗ್ ಮೆಡಿಸಿನ್ ಕೊಟ್ಟಿದ್ರಿಂದನೇ ಇದೆಲ್ಲ ಆಗಿದ್ದು, ಬಟ್ ತನ್ನ ತಪ್ಪು ಮುಚ್ಚಾಕೋಕ್ಕೆ ಟ್ರೈ ಮಾಡಿದಾಳೆ ಅಂತ ರಾಮ್ ಯೋಚನೆ ಮಾಡಿ ನನಗೆ ಇದೊಂದು ಕಾಪಿ ಬೇಕು ಅಂತಾನೆ. ಸರಿ ಸರ್ ಕೊಡ್ತೀನಿ, ನಿಮ್ಮ ಫೋನ್ ಕೊಡಿ ಅಂತಾರೆ. ಇವಳು ಇಷ್ಟರ ಮಟ್ಟಿಗೆ ಇದ್ದಾಳೆ ಅಂತ ಗೊತ್ತಿರಲಿಲ್ಲ, ಚೀಟರ್, ನನ್ನ ಮೇಲೆ ಅಷ್ಟು ಅಪವಾದ ಬಂದರೂ ಒಂದು ಮಾತು ತುಟಿ ಪಿಟಕ್ ಅನ್ಲಿಲ್ವಲ್ಲ ಅಂತ ರಾಮ್ ಯೋಚನೆ ಮಾಡ್ತಾನೆ. ಸರ್ ನಿಮ್ಮ ಫೋನ್ಗೆ ಹಾಕಿದ್ದೀನಿ ಅಂತ ಫೋನ್ನ ಕೊಡ್ತಾರೆ ಅಡ್ಮಿ. ಆಗ ರಾಮ್ ಸ್ನೇಹಗೆ ಕಾಲ್ ಮಾಡಿದರೆ ಸ್ವಿಚ್ ಆಫ್ ಅಂತ ಬರುತ್ತೆ. ಎಂಥ ದ್ರೋಹ ಮಾಡಿಬಿಟ್ಲು, ಇವಳನ್ನು ಮಾತ್ರ ನಾನು ಸುಮ್ಮನೆ ಬಿಡಲ್ಲ ಅಂತ ಸ್ನೇಹ ಮನೆಗೆ ರಾಮ್ ಬರ್ತಾನೆ. ಸೆಕ್ಯೂರಿಟಿ ಹತ್ರ ಸ್ನೇಹ ಮತ್ತು ಧನರಾಜ್ ಸರ್ ಮನೇಲಿದ್ದಾರಾ ಅಂತ ಕೇಳ್ತಾನೆ. ಇಲ್ಲ ಸರ್, ಅವ್ರು ಯಾವುದೋ ದೇವಸ್ಥಾನಕ್ಕೆ ಹೋಗಿದ್ದಾರೆ ಅಂತಾನೆ ಸೆಕ್ಯೂರಿಟಿ. ಹೌದಾ, ಕಾಲ್ ಮಾಡಿದರೆ ಅವರಿಗೆ ಕನೆಕ್ಟ್ ಆಗ್ತಿಲ್ಲ ಅಂತಾನೆ ರಾಮ್. ಮೋಸ್ಟ್ಲಿ ಅಲ್ಲಿ ನೆಟ್ವರ್ಕ್ ಸಿಗ್ತಿಲ್ಲ ಅನಿಸುತ್ತೆ ಸರ್, ನಾನು ಟ್ರೈ ಮಾಡಿದೆ ಫೋನ್ ಹೋಗ್ತಿಲ್ಲ ಸರ್ ಅಂತಾನೆ ಸೆಕ್ಯೂರಿಟಿ. ಆಗ ರಾಮ್ಗೆ ಯಮುನಾ ಅನ್ನೋ ಡಾಕ್ಟರ್ ಕಾಲ್ ಮಾಡಿ, ನಾನು ಯಮುನಾ, ಈಗ ಮಿನಿಸ್ಟರ್ನ ಟ್ರೀಟ್ ಮಾಡೋಕ್ಕೆ ನಾನೇ ಹೋಗ್ತಾ ಇರೋದು ಅಂತಾರೆ. ಹೇಳಿ ಇವಾಗ ಮಿನಿಸ್ಟರ್ ಹೇಗಿದ್ದಾರೆ ಅಂತಾನೆ ರಾಮ್. ಅವರಿನ್ನೂ ಕೋಮಾದಲ್ಲೇ ಇದ್ದಾರೆ, I try my best, ಆದರೆ ಏನಕ್ಕೆ ಹೀಗಾಯಿತು ಅಂತ ಫೈಂಡ್ ಔಟ್ ಮಾಡೋಕ್ಕಾಗ್ತಿಲ್ಲ. ನೀವೇ ಅವರಿಗೆ ಆ್ಯಂಜಿಯೋಪ್ಲಾಸ್ಟಿ ಮಾಡಿರೋದ್ರಿಂದ ನಿಮ್ಮ ಜೊತೆ ಮಾತಾಡಿದರೆ ಏನಾದರೂ ಕ್ಲೂ ಸಿಗ್ಬೋದು ಅಂತ ಕಾಲ್ ಮಾಡಿದೆ ಅಂತಾರೆ ಯಮುನಾ. ಅವರಿಗೆ ಹೀಗಾಗೋದಕ್ಕೆ ಕಾರಣ ಅವ್ರ ಡ್ರಿಪ್ಸ್ಗೆ ರಾಂಗ್ ಮೆಡಿಸಿನ್ ಇಂಜೆಕ್ಟ್ ಆಗಿದೆ ಅಂತಾನೆ ರಾಮ್. ವಾಟ್ ಅಂತಾರೆ ಯಮುನಾ. ನೀವೀಗ ನಾನು ಹೇಳೋ ಪ್ರೊಸೀಜರ್ನ ಶುರು ಮಾಡಿದರೆ ಖಂಡಿತ ಮಿನಿಸ್ಟರ್ ಮೊದಲಿನ ಥರ ಆಗ್ತಾರೆ ಅಂತಾನೆ ರಾಮ್. ಶ್ಯೂರ್ ಹೇಳಿ ರಾಮ್ ಅಂತಾರೆ ಯಮುನಾ. ರಾಮ್ ಹೇಳ್ತಾನೆ, do this all things, minister will be all right ಅಂತಾನೆ ರಾಮ್. Thank you Ram, ನಿಮ್ಮ ಸ್ಕಿಲ್ಸ್ ಬಗ್ಗೆ ಕೇಳಿದ್ದೆ, ಆದರೆ ಇವತ್ತು ನಿಮ್ಮ ಜೊತೆ ಮಾತಾಡಿದ ಮೇಲೆ ನೀವು ಎಂಥ ಎಕ್ಸ್ಪರ್ಟ್ ಅಂತ ಗೊತ್ತಾಯಿತು, ರಿಯಲಿ ಗ್ರೇಟ್. ಆದರೆ ನಿಮಗೆ ಹೀಗಾಗಬಾರ್ದಿತ್ತು, ಯಾರೋ ಮಾಡಿದ ತಪ್ಪಿಗೆ ನಿಮ್ಮ ಮೇಲೆ ಅಪವಾದ ಬರಬಾರ್ದಿತ್ತು. I hope ಈ ಕಳಂಕದಿಂದ ಪಾರಾಗಲಿ ಅಂತ ಅಂತಾರೆ ಯಮುನಾ. Thank you ಅಂತ ರಾಮ್ ಕಾಲ್ ಕಟ್ ಮಾಡ್ತಾನೆ. ಸ್ನೇಹ ನನಗೆ ಎಂಥ ದ್ರೋಹ ಮಾಡಿದ್ಲಲ್ಲ, ಹೋಗಿ ಹೋಗಿ ಇಂಥವಳನ್ನು ಲವ್ ಮಾಡಿದ್ನಲ್ಲ ಅಂತ ಕಾರ್ ಹತ್ಕೊಂಡು ಅಲ್ಲಿಂದ ವಾಪಸ್ ಬರ್ತಾನೆ ರಾಮ್. ಈಚೆ ರಾತ್ರಿ ಆಗುತ್ತೆ. ಪ್ರೇಮ ಇಷ್ಟೊತ್ತಾದರೂ ರಾಮ್ ಬರಲಿಲ್ವಲ್ಲ, ಬರಬೇಕಾಗಿತ್ತು, ಫೋನ್ ಮಾಡಿದರೆ ಫೋನ್ ತೆಗಿತಿಲ್ಲ ಅಂತ ಕಾಯ್ತಾ ಇರುವಾಗ ರಾಮ್ ಬರ್ತಾನೆ. ಅರೇ ರಾಮ್ ಕಾರ್ ಬಂತು ಅಂತ ನೋಡ್ತಾಳೆ ಪ್ರೇಮ. ಆಗ ರಾಮ್ ಕುಡ್ಕೊಂಡು ಫುಲ್ ಟೈಟಾಗಿ ತೂರಾಡ್ತಾ ಬರ್ತಾನೆ. ಏನಾಯಿತು ರಾಮ್, ಯಾಕೆ ಹೀಗೆ ತೂರಾಡ್ತಿದ್ಯಾ ಅಂತಾಳೆ ಪ್ರೇಮ. ನಾನು ತೂರಾಡ್ತಿದ್ದೀನಾ ಅಂತಾನೆ ರಾಮ್. ಹೌದು, ಯಾವತ್ತೂ ಹೀಗೆ ಆಡಿರಲಿಲ್ಲ ನೀನು, ಏನೋ ಒಂಥರ ಮಾತಾಡ್ತಿದ್ಯಾ ಯಾಕೆ ಅಂತಾಳೆ ಪ್ರೇಮ. ನಾನಾ, ನನಗೇನೂ ಆಗಿಲ್ಲ, ನಾನು ಚೆನ್ನಾಗೇ ಇದ್ದೀನಿ ಅಂತಾನೆ ರಾಮ್. ರಾಮ್ ಏನಾಯಿತು ನಿನಗೆ ಹೇಳು ಅಂತಾಳೆ ಪ್ರೇಮ. ನನಗೇನೂ ಆಗಿಲ್ಲ ಬಿಡು ನನ್ನ ಕೈನ ಅಂತ ರಾಮ್ ಒಳಗೆ ಹೋಗ್ತಾನೆ. ಸರಾಯಿ ವಾಸನೆ ಬರ್ತಿದೆ. ರಾಮ್ ಕುಡ್ಕೊಂಡು ಬಂದಿದ್ದಾನ? ಅಯ್ಯೋ ದೇವ್ರೆ, ಯಾವತ್ತೂ ಹೀಗೆ ಮಾಡಿಲ್ಲ ಇವನು, ಇವತ್ತು ಯಾಕೆ ಹೀಗೆ ಮಾಡ್ದ? ಅಪ್ಪಿ ತಪ್ಪಿ ಕಲ್ಯಾಣಿ ಅತ್ತೆ ಇವನ್ನ ನೋಡಿಬಿಟ್ರೆ ಅಯ್ಯಯ್ಯೋ ರಾಮ್ ಅಂತ ಓಡಿ ಬರ್ತಾಳೆ ಪ್ರೇಮ. ರಾಮ ರೂಮಿಗೆ ಬಂದು ಕೂತ್ಕೋತಾನೆ. ರಾಮ್, ಏನಾಗಿದೆಯೋ ನಿನಗೆ, ಯಾಕೆ ಹೀಗೆ ಕುಡ್ಕೊಂಡು ಬಂದಿದ್ಯಾ? ನನಗೆ ನಿಜವಾಗ್ಲೂ ನಂಬೋಕ್ಕಾಗ್ತಿಲ್ಲ ಕಣೋ, ಯಾವತ್ತೂ ಹೀಗೆ ಮಾಡ್ದವನಲ್ಲ ನೀನು. ಕಲ್ಯಾಣಿ ಅತ್ತೆಗೆ ಏನಾದರೂ ಗೊತ್ತಾದರೆ ಅವ್ರ ಮನಸ್ಸಿಗೆ ಎಷ್ಟು ಘಾಸಿ ಮಾಡ್ಕೋತಾರೆ ಗೊತ್ತಾ? ಯಾಕೆ ಹೀಗೆ ಮಾಡಿದೆ ನೀನು, ಏನಾಯಿತು ಅಂತಾಳೆ ಪ್ರೇಮ. ಏನಾಯಿತು ಏನಾಯಿತು ಅಂತ ಇಮ್ಯಾಜಿನ್ ಮಾಡ್ಕೊಂಡಿರ್ಲಿಲ್ವೇನು? ಅದೇ ಆಗೋಯ್ತು ಪ್ರೇಮ. ಇಂಥದ್ದೊಂದು ಸಿಚುವೇಶನ್ ನನ್ನ ಜೀವನದಲ್ಲಿ ಬರುತ್ತೆ ಅಂತ ನಾನು ಕನಸು ಮನಸ್ಸಲ್ಲೂ ಅಂದ್ಕೊಂಡಿರಲಿಲ್ಲ. ಅಂಥದ್ದೊಂದು ಸಿಚುವೇಶನ್ ನನ್ನ ಲೈಫಲ್ಲಿ ಆಗೋಯ್ತು ಅಂತ, ಮೋಸ ಅಂತ ದ್ರೋಹ ಆಗೋಯ್ತು ನನ್ನ ಜೀವನದಲ್ಲಿ. ಇಂಥದ್ದೆಲ್ಲ ಹೇಗೆ ಎಕ್ಸ್ಪೆಕ್ಟ್ ಮಾಡಬೇಕು ಅಂತಲೇ ಗೊತ್ತಾಗಲಿಲ್ಲ. ತಲೆ ಪೂರ ಭಾರ ಅನ್ನಿಸ್ತಿತ್ತು, ಅದಕ್ಕೆ ಕುಡ್ಕೊಂಡು ಬಂದೆ, ಸಾರಿ ಪ್ರೇಮ ಅಂತಾನೆ ರಾಮ್. ಏನು ಮೋಸ, ಏನು ದ್ರೋಹ, ಏನು ಮಾತಾಡ್ತಿರೋದು, ಒಂದು ಅರ್ಥ ಆಗ್ತಿಲ್ಲ ನನಗೆ ಅಂತಾಳೆ ಪ್ರೇಮ. ನನಗೂ ಅರ್ಥ ಆಗ್ತಿಲ್ಲ, ಜನ ಯಾಕೆ ಹಿಂಗಿದ್ದಾರೆ, ಯಾಕೆ ಹಿಂಗೆ ಮಾಡ್ತಾರೆ, ಯಾಕೆ ಎಲ್ಲರೂ ಒಬ್ರಿಗೊಬ್ರು ಮೋಸ ಮಾಡ್ತಾರೆ, ನನಗೆ ಒಂದು ಅರ್ಥ ಆಗ್ತಿಲ್ಲ ಪ್ರೇಮ. ಆದರೆ ಇವತ್ತು ನಾನೆಂಥ ಫೂಲಿಶ್ ಆಗಿಬಿಟ್ಟೆ ಗೊತ್ತಾ, ಎಂಥ ದೊಡ್ಡ ಮೂರ್ಖ ಅನ್ನಿಸ್ಬಿಡ್ತು ಗೊತ್ತಾ ಪ್ರೇಮ. ಏನು ಗೊತ್ತಾ, ಯಾರು ಯಾರಿಗೂ ಅವರಿಗೆ ಅವ್ರ ಬಗ್ಗೆನೇ ಫೂಲಿಶ್ ಅಂತ ಮಾಡೋ ಹಂಗೆ ಮಾಡಬಾರ್ದು, ದೊಡ್ಡ ಕ್ರೈಮ್ ಅದು ಅಂತಾನೆ ರಾಮ್. ರಾಮ್, ಏನಾಯಿತು, ಯಾರು ಏನು ಮಾಡಿದರು ನಿನಗೆ ಅಂತಾಳೆ ಪ್ರೇಮ. ಮಿನಿಸ್ಟರ್ ಕೋಮಾ ಹೋಗೋಕ್ಕೆ ಕಾರಣ ನಾನಲ್ಲ ಪ್ರೇಮ, ಅದು ಯಾವಳೋ ಇದ್ದಾಳಲ್ಲ, ಅದೇ ನಾನು ಕೆಲಸ ಮಾಡೋ ಹಾಸ್ಪಿಟಲ್ ಓನರ್ ಮಗಳು, ಅವಳೇ ಇದಕ್ಕೆಲ್ಲ ಕಾರಣ ಅಂತಾನೆ ರಾಮ್. ಏನು ಹೇಳ್ತಿದ್ಯಾ ರಾಮ್ ಅಂತಾಳೆ ಪ್ರೇಮ. ಹೌದು, ಸ್ನೇಹನ ಇದಕ್ಕೆಲ್ಲ ಕಾರಣ, ಅವಳೇ ರಾಂಗ್ ಮೆಡಿಸಿನ್ ಕೊಟ್ಟು ಮಿನಿಸ್ಟರ್ನ ಕೋಮಾಗೆ ಹೋಗೋ ಹಾಗೆ ಮಾಡಿದಾಳೆ. ನಾನು ಆ ಮಿನಿಸ್ಟರ್ಗೆ ಕರೆಕ್ಟಾಗಿ ಆಂಜಿಯೋಪ್ಲಾಸ್ಟಿ ಮಾಡಿದ್ದೆ ಅಂತ ಮೆಡಿಸಿನ್ ಪೂಜಾ ಹತ್ರ ಕೊಟ್ಟೋಗಿದ್ದು, ಆಮೇಲೆ ಸ್ನೇಹ ರಾಂಗ್ ಮೆಡಿಸಿನ್ ಕೊಟ್ಟಿದ್ದನ್ನು ರಾಮ್ ಹೇಳ್ತಾನೆ. ಅಪವಾದ ನನ್ನ ಮೇಲೆ ಬಂದೇ ಬಿಡ್ತು, ನನ್ನಿಂದನೇ ಹೀಗಾಗಿದ್ದು ಅಂತ ಅವ್ರ ಕಡೆಯವರೆಲ್ಲ ಸೇರಿ ನನ್ನ ಹೊಡಿತಾ ಬಡಿತಾ ಸಾಯಿಸೋಕೆ ನೋಡ್ತಿದ್ರು. ಆ ಸ್ನೇಹ ತೆಪ್ಪಗೆ ಇದ್ಬಿಟ್ಟಿದ್ಲು. ಆಮೇಲೆ ಸತ್ಯನ ಮುಚ್ಚಿಡೋಕೆ ಪ್ರಯತ್ನ ಮಾಡಿದ್ಲು. ಇದು ತಪ್ಪಲ್ವಾ? ಯಾರು ನಾನು? ಕಾಲೇಜ್ ಡೇಸಿಂದನೂ ಅವಳನ್ನು ಪ್ರೀತಿಸ್ತಿದ್ದಿದ್ದ ವ್ಯಕ್ತಿ. ನೀನೇ ಹೇಳು, ಹೀಗೆ ಯಾರಾದರೂ ಮಾಡ್ತಾರಾ? ನನಗೆ ಹೇಳು, ಮೋಸ ತಾನೇ ಇದು, ನನಗೆ ಮೋಸ ಮಾಡ್ಬೋದಾ ಅಂತಾನೆ ರಾಮ್. ಆ ಸ್ನೇಹ ಇಂಥ ಕೆಲಸ ಮಾಡಿದ್ಲಾ ಅಂತಾಳೆ ಪ್ರೇಮ. ಹೌದು ಪ್ರೇಮ, ನಾನು ನಂಬಿದವರೇ ನನ್ನ ಕುತ್ತಿಗೆ ಕೊಯ್ದರು, ಮೋಸ ಮಾಡಿಬಿಟ್ರು, ಎಲ್ಲ ಮೋಸ ಮಾಡಿಬಿಟ್ರು, ದ್ರೋಹ ಮಾಡಿದರು, ಮೋಸ, ದ್ರೋಹ, ದ್ರೋಹ ಪ್ರೇಮ, ಎಲ್ಲ ಮೋಸ ಅಂತ ರಾಮ್ ಅಲ್ಲೇ ನಿದ್ರೆ ಮಾಡ್ತಾನೆ. ಆಗ ಕಲ್ಯಾಣಿ ರಾಮ್ ಅಂತ ಕರೀತಾ ಬರ್ತಾರೆ. ಅಯ್ಯೋ ಕಲ್ಯಾಣಿ ಅತ್ತೆ ಬರ್ತಿದ್ದಾರೆ, ಏನು ಮಾಡಲಿ ಅಂತ ರೂಮಿಂದ ಈಚೆ ಬರ್ತಾಳೆ ಪ್ರೇಮ. ಹಾಳಾದ ಮರವು ರಾಮ್ಗೆ ಕೊಡೋಕೆ ಮರ್ತು ಹೋಯಿತು ಅಂತ ಎನ್ವಲಪ್ನ ತೊಗೊಂಡು ಬರ್ತಾ ಇರ್ತಾರೆ ಕಲ್ಯಾಣಿ. ಪ್ರೇಮ ವಾಪಸ್ ರೂಮಿಗೆ ಬಂದು ರಾಮ್ ಎದ್ದೇಳು ಅಂತ, ಇವ್ರು ಬೇರೆ ಹೇಳ್ತಿಲ್ಲ, ಎದ್ದಿದ್ರೆ ಬಾತ್ರೂಮಿಗಾದರೂ ಕಳಿಸ್ಬೋದಾಗಿತ್ತು, ಏನು ಮಾಡಲಿ, ಅತ್ತೆ ಬರ್ತಿದ್ದಾರೆ ರಾಮ್, ಅವ್ರು ನೋಡಿದರೆ ಸಮಸ್ಯೆ ಆಗುತ್ತೆ, ಬಾ ಇಲ್ಲಿ ಮಲ್ಗು ಬಾ ಅಂತ ಪ್ರೇಮ ರಾಮನ ಬೆಡ್ ಮೇಲೆ ಮಲಗಿಸಿ ಬೆಡ್ಶೀಟನ್ನು ಹೊಸ್ತಾಳೆ.
ರಾಮ್ ಮಲಗಿದ್ನ ಅಂತ ಕಲ್ಯಾಣಿ ನೋಡುವಾಗ ರಾಮ್ ಪ್ರೇಮನ ಗಟ್ಟಿಯಾಗಿ ಹಿಡ್ಕೋತಾನೆ. ಅದನ್ನು ನೋಡಿ ಕಲ್ಯಾಣಿ ಅಯ್ಯಯ್ಯೋ ಇದನ್ನು ಬಿಳಿಗೆ ಕೊಟ್ಟರಾಯಿತು ಅಂತ ಅಲ್ಲಿಂದ ಹೋಗ್ತಾರೆ. ಅವರು ಹೋಗಿದ್ದನ್ನು ನೋಡಿ ಪ್ರೇಮ ಉಫ್ ಅಂತ ಉಸಿರನ್ನು ಬಿಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.